ಯಸ್ಮಾನ್ರಿಗೆ 2 ದಿನ ಸ್ವತಂತ್ರ ಕೊಟ್ಟಿರಿ, ಆರಾಮಾಗಿ.
ಇಲ್ಲ, ಇಲ್ಲಿ ಬಂದು ತರ್ಬಿದಾವ.
ತರಬ್ತೈತೆ ತರಿ, ಮತ್ತೆ ಮುಂದೆ ಅಲ್ಲೇ ಬರ್ತೈತೆ. ಸುಮ್ಮನೆ ಬೀಳ್ತಾವ ನೋಡಲ್ಲಿ ತಮ್ಮ ತಾವ.
ತುದಿಗೆ.
ಸ್ಟೇಷನ್ ಇಳ್ಕೊಂಡಿವಿ. ತೋರ್ಸ.
Hi friends, welcome to our channel. ನಾ ಮನ್ವಿತ್. ಈಗ ನಾವು ಊರಿಗೆ ಹೊಂಟೀವಿ.
ಈಗ ಇವರು ಊರಿಗೆ ಹೊಂಟಾರಿ. ತೋರ್ಸ್ರಿ ಇಲ್ಲಿ ಮುಖನ. ಇವ್ರು ನೋಡ್ರಿ. ಏ, ಎಲ್ಲಿ ಹೊಂಟಿ?
ಹೂವು.
ಹೂವು ಹೂವು ಅಂತ ಹೂವು. ಇಲ್ಲಿ ಯಜಮಾನ್ರು ಏನು ಚಾ ಮಾಡ್ಕೊಟ್ರೆ ಹಳೆಯಾಗ? ಸ್ಪೆಷಲ್ ಗೆಸ್ಟಿಗೆ ಬ್ಲ್ಯಾಕ್ ಚಾ ಮಾಡೀವ್ರಿ ಇವತ್ತು ನಮ್ಮ ಮನೆ ನಾವು.
ಎಲ್ಲ ಮಸಾಲೆ ಸಾಮಗ್ರಿ ಹಾಕಿ.
ಮಸಾಲೆ ಹಾಕಿ, ಮಸಾಲೆ ಕರಿ ಚಾರಿ. ಹಾಗಾಗಿ
ಯಾಕಂದ್ರೆ ಮೋಸಮ್ ಹಂಗೆ, ನಾವು ವಾತಾವರಣ ಹಂಗೆ ಚಾ ಕುಡಿಬೇಕು.
ಕ್ಯಾ ಮೌಸಮ್ ಆಯಾ ಹೇ ಹಂಗೈತೆ ನೋಡ್ರಿ. ಬೆಳಗ್ಗೆ ಮುಂಜಾನೆ ಮಳೆ ಬಂದೈತ್ರಿ. ಎಷ್ಟು ಚಂದ ಐತಿ ಗೊತ್ತ್ರಿ ವಾತಾವರಣ. ಯವ್ವ, ಇಲ್ಲೇ ಇದ್ದು ಬಿಡೋಣ ಅನ್ಸತ್ತೆ. ಇಲ್ಲೇ ಇಲ್ಲೇ ಹೊರಗೆ ಇಲ್ಲಿ.
ಒಂದು 5 ಗಂಟೆಗೆ ಮಳೆ ಆಗೈತೆ.
5 ಗಂಟೆ 4 ಗಂಟೆಗೆ ಆಗೈತೆ ಅನ್ಕಂದ. ನಾ ಎಚ್ಚರದಾಗ 5, 5:30 ಆಗಿತ್ತು. ಮುಗಿಯಕತ್ತಿತ್ತು ಅವಾಗ, ಮಳೆ ನಿಲ್ಲಕತ್ತಿತ್ತು ಅವಾಗ. ಚಂದ ಐತ್ರಿ ವಾತಾವರಣ ಮಾತ್ರ, ತಣ್ಣಗೆ ಗಾಳಿ ಐತಿ. ಇವರು ಚಹಾ ಕುಡಿಯಾಕತ್ತಾರ, ಕರಿ ಚಹಾ. ಯಾಕಂದ್ರೆ ಬೆಳಗ್ಗೆ ಎದ್ದು ಕೂಡಲೇ ಹೋಗ್ಬೇಕಂತೇಳಿ ಇದು ಮಾಡಿದ್ವಿ. ಈಗ 7:05 ಆಗೈತಿ. ಈಗ ಬಿಡ್ಬೇಕು.
ಕರೆಕ್ಟ್ 8ಕ್ಕೆ ಟ್ರೈನ್ ಐತಿ.
ಹಾಂ, ಓಕೆ, ಈಗ ಬಿಡಬೇಕು.
ಏನು ಮಾಡ್ತೀರಿ ನೋಡ್ರಿ.
ಇನ್ನೊಂದು
ಹೆಚ್ಚು ಹೊಳ ಹೊಳ ಒತ್ತಿ ಒತ್ತಿ ಹೇಳಿದ್ರೆ ಎಲ್ಲಿ ಓಡ್ಸಕತ್ತ.
ನೀರು ಕಾದವ್ರಿ. ನಾನು ಅವರೆಲ್ಲ ರೆಡಿ ಆಗ್ಯಾರ. ನಾನು ಅದಕ್ಕೆ ಜಳಕ ಮಾಡಿ ರೆಡಿ ಆದ್ರೆ ಆಯ್ತು, ಹೋಗೋದ. ಬರ್ರಿ, ಇವತ್ತಿನ ಲಾಗು ಏನೆಲ್ಲ ಐತಿ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ.
ತನ್ಮಯ್ ನೆಗಡಿ ಕುಡಿತೀಯಲ್ಲ ಕೆಮ್ಮಿ.
ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಏ, ಸಿರಪ್ ನೋಡೋದು ಕುಡ್ರಿ.
ಸಿರಪ್. ಏನು ಮಾಡಾಕತ್ತಿ?
ಏನಿಲ್ರಿ, ರೆಡಿ ಅದೇ. ನಮ್ಮ ಸ್ಕೂಟಿ ಮೇಲೆ ಸ್ಟೇಷನ್ಗೆ ಹೋಗಕ್ಕೆ ಇಷ್ಟ್ರಿಗೆ ಆಗಲ್ಲ ಅಂತೇಳಿ ನಮ್ಮ ತಮ್ಮಗ ಟಮ್ ಟಮ್ ಕಳಿಸ್ಕೊಂಡ್ರೆ ಯಜಮಾನ್ರ ತಿಶಿ. ಅವ್ನು ಹೋಗಿ ಸ್ಟೇಷನ್ ಇಳ್ಕೊತಾನ. ನಾವು ಸ್ಕೂಟಿ ಹೊಂಟೀವಿ. ದೇವ್ರ ಮುಂದೆ ದೀಪ ಹಚ್ಚಿರಿ, ಪೂಜೆ ಮಾಡೋಕೆ ಟೈಮು ಸಾಲಲ್ಲ ಅಂತೇಳಿ.
ಇವ್ರು ಎಲ್ಲಿಗಾರ ಹೋಗೋದಂದ್ರೆ ರೆಡಿ ರೀ. ಆಲ್ರೆಡಿ 10 ನಿಮಿಷ ಆತು ರೆಡಿ ಆಗ್ರಿ ನಿಂತಾರ. ತನು ಮನು.
ಯಜಮಾನ್ರು ಮಸಾಲೆ ಚಾ ಮಾಡ್ಯಾರ, ಕರಿ ಚಾ ಸ್ವಲ್ಪ ಕುಡಿತೀವಿ.
ಪಡ ಪಡ ಬಿಡಿ, ಬ್ಯಾಗ್ ರೆಡಿ ಐತ್ರಿ.
ಒಂದು ಸತಿ ಇಷ್ಟ ಇಷ್ಟ ಹಾಕೊಂಬರ್ತೀನಿ, ಭಾಳ ಹಾಕೊಂಬರ್ತೀನಿ.
ಹನಿ ಬರಕತ್ಲೆ ಸಣ್ಣಗ.
ಹೌದಾ?
ಹ್ಞೂ, ಥಂಡಿ ಹತ್ತೈತಿ ನೋಡಿ, ಸಣ್ಣಗೆ ಮಳೆ ಬರತ್ತೆ. ಮನು, ಹೆಂಗೆ ಮಾಡೋದು? ಮನು ಇತ್ತು ಹೋಗೋದ ಬೇಡ?
ಜೋರ ಒತ್ತಲ್ಲ ನೀನು.
ಜೋರು ಹೋಗಿ ಅಲ್ಲಿಗೆ ತಂಡ ಹತ್ತತ್ತ ಅಲ್ಲಿ ನಿಮಗೆ.
ಜೋರಾಗಿ ಬಿಟ್ಬಿಡು.
ಅವಾಗ ಹೆಂಗೆ ಮಾಡ್ತಿ?
ನಂಗೆ ತನ್ನ ನಾ ಸುಮ್ಮನೆ.
ಆತ.
ಅಯ್ಯ, ಚಂದ ಐತಲ್ಲೇ ವಾತಾವರಣ, ಜಿಟಿ ಜಿಟಿ ಮಳಿ, ಭಾಳ ಚಂದ ಐತಿ.
ಹ್ಞೂ ಹ್ಞೂ ಹ್ಞೂ
ನಮ್ಮೂರ ಕಡೆ ಫಸ್ಟ್ ಟೈಮ್ ಹಾಕೊಂಡು ಹೋಗ್ತೀನಿ ಹೊಂಟಿನ ಈ ಡ್ರೆಸ್ ಒಟ್ಟ ಹಾಕೊಂಡಿಲ್ಲ ಇದು.
ಹ್ಞೂ ಯಾರು ಹಾಕೊಂಡ್ರಿ ಇಲ್ಲಿ ಮೊರಗಿದ್ದ ಡ್ರೆಸ್? ಹಂಗೆ ಅನ್ಕೊಂಡೇನೆ ಹೆಂಗೆ?
ನಿಮ್ಮ ಮುಂದೆ ಮಾತಾಡಕ್ಕೆ ನಮ್ಗೆ ಆಗಲ್ರಿ.
ನಿನ್ನ ಮುಂದೆ ಮಾತಾಡೋಕೆ ನಮ್ಗೆ ಆಗತ್ತೆ.
ತಲೆ ಸ್ನಾನ ಮಾಡ್ಬೇಕಂತ ಹೋದೈತ್ರಿ, ಒಳ್ಳೆ ಮೈ ಸ್ನಾನ ಅಷ್ಟ ಮಾಡ್ಕೊಂಬಂದೆ.
ಹ್ಞೂ.
ಈ ಹವಕ್ಕ ಕೂದ್ಲಾರಲ್ಲ, ಇವ್ರು ಬಿಡಲ್ಲ ಅನ್ನ ಕೂದ್ಲಾರು ಅವ್ರಿಗೆ ನಾ ತಲೆ ಬಚ್ಕೊಂಡವ್ರಿಗೆ ಬೈತಾರಂತೇಳಿ ಅಲ್ಲೇ ಹೋಗಿ ಮಾಡಿದ್ರತ್ತೆ ಅಂತೇಳಿ ಹಂಗೆ ಬಂದ್ಬಿಟ್ಟೆ.
ಆತ.
ಹುಷಾರು, ಗಿಡ ನೋಡ್ಕೊರಿ ಚಂದಾಗಿ, ಮನೆ ಚಂದಾಗಿ ನೋಡ್ಕೊರಿ.
ಹ್ಞೂ ರೀ, ಮತ್ತೆ ಕುಂತ್ಬಿಡ್ತೀನಿ ಇಲ್ಲಿ ಮ್ಯಾಲೆ ಹತ್ತಿ, ಕಂಪೌಂಡ್ ಮೇಲೆ ಹತ್ತಿ ಕುಂತ್ಬಿಡ್ಲೆ.
ಅಡ್ಗೆ ಮಾಡ್ಕೊಂಡು ಇಲ್ಲಿ ತಂದು ಇಟ್ಟು ಹೋಗ್ಬಿಡ್ರಿ.
ಹ್ಞೂ. ಯಾರು ತೊಳಿತಾರೆ ಬಂದು?
ಹಾಂ, ಅಡ್ಗೆ ಮಾಡ್ಕೊಂಡು ತಿಂದು ಇಲ್ಲಿ ಇಟ್ಟು ಹೋರಿ, ನೀರು ಹಾಕಿ ಹಾಕಿ.
ಅಡುಗೆ ಮಾಡ್ಕೊಂತ ಅಂದು ಅಲ್ಲಿಟ್ರೆ ಯಾರು ತಿಂತಾರೆ ಬಂದು?
ನೀವು ತಿಂದು ಇಟ್ಟು ಹೋರಿ, ಬಂದು ನಾ ತೊಳಿತೀನಿ ಅಂತ ಬೇಕಾದ್ರೆ.
ಹ್ಞೂ
ಆದ್ರೆ ಅಲ್ಲಿ ಇಡಬಾಡ್ರಿ ಎಲ್ಲ, ಅಡುಗೆ ಮನೆಗೆ ಇಡಬಾರ್ದು ಏನು.
ಹ್ಞೂ
ಖರೇನಾ ಇದು ಡಿಕಾಷನ್ನು ಚಹಾ ಕುಡಿಯೋದ್ರಿಂದ ಹಲ್ಲು ಹಿಂಗಾಕವ? ಇದು ಚೇಂಜ್ ಆದ ನನ್ನ?
ಹ್ಞೂ. ಕಲರ್ ಬರ್ತಾವೆ ಮತ್ತು.
ಹೌದಾ?
ಬಿಡ್ಬೇಕಾದ ನನ್ನ ಖುಷಿ.
ಹೌದಾ? ಕುಡಿಬಾರ್ದು ಅಂತಾರಲ್ಲ, ಹಲ್ಲು ಹುಳ ತಿಂತಾವಂತ.
ಏನದು ಒಳಗೆ?
ನಮ್ಮ ಮನೆ ಅವಾಗ ಮೈಯ ಬರ್ತೈತಿ, ಸುಮ್ಮನೆ ಬೀಳ್ತಾವ ನೋಡಲ್ಲಿ ತಮ್ಮ ತಾವ.
ತುದಿಗಿಟ್ಟು ಬಂದು ಬೀಳ್ದನ್ ಮಾಡ್ಯಾವ ಮತ್ತವು.
ಯಾಕೆ ತುದಿಗಿಡ್ಬೇಕು? ಕರೆಕ್ಟ್ ಇದ್ರೊಳಗೆ ಇಟ್ಟೀನಿ, ಸ್ಟ್ಯಾಂಡ್ ಒಳಗೆ.
ಟೈಮ್ ಆತಂತ ಅಲಾರಾಮ್ ಹೊಡಿತದ.
ಹೌದಾ?
ಪಾಪ ಕರೆಂಟ್ ಹೆಂಗ್ ಗಟ್ಟಿ ಆಗತ್ ಬಾ.
ಹಾಂ ಹಾಂ, ನೋಡ್ಕಂದ ಏನು ಮಾಡ್ಬೇಕು, ನಿಮ್ಮ ಮಮ್ಮಿ ಟೈಮ ಮುಗಿಯವಲ್ಲ, ಅವಸರ ಮಾಡಿದ್ರೆ.
ಯಾವ್ದು ಮುಗೀತು.
ಹಾಕದ ಹಾಕದ್ರಿ ಅವ್ರು ಅವು ಮಾಡಿದ್ದು ಅಂತಂದು. ತುಷಿ ಆತನ ತನು.
ಅಯ್ಯ ಕೇಳ್ರಿ, ನಿನ್ನೊಂದು ಪ್ರೂವ್ ಆತು ಮಕ್ಕಳ ಜೊತೆ ಪ್ರಾಣಿಗಳ ಇದು ಸ್ಪಂದಿಸ್ತಾವ ಅಂತೇಳಿ.
ಹ್ಞೂ
ನಿನ್ನೆ ಸಂಜೆ ಯಾವಾಗ್ಲೂ ಬರ್ತೈತಿ ಒಂದು, ಅದು ದಿನ ಕೊಡ್ತಾರ ಅವರು.
ಹ್ಞೂ ಹ್ಞೂ
ಹಾಂ, ತಪ್ಪದೆ ಬರ್ತೈತ್ರಿ ಇದು ಸಂಜೆ.
ಹ್ಞೂ.
ದಿನ ನಾವು ಬಾಂಡೆ ತಿಕ್ತಿರ್ತೀನಿ, ಇವರೆಲ್ಲ ಆಡ್ತಿರ್ತಾರೆ.
ಕರೆದೆಲ್ಲ ಅದು ಹಗ್ಗನ ಇದ್ದಂಗೆ ಸ್ವಲ್ಪ ಕೊಡುತ್ತದವ ನೋಡಿ ನಾನು ಕ್ಯಾಮ್ರಾದಾಗ.
ಹಾಂ ಹಾಂ, ಹಗ್ಗನ ಐತೆ ಅದ ನೋಡು ಆ ಥರದ್ದು. ಹಾಂ, ಅಂಥದ್ದು ನೀನು ಬಂತು ಬಂದಿಂದ ಮಮ್ಮಿ ರೊಟ್ಟಿ ಬಂದೈತೆ ಅದ. ಇಲ್ಲಿ ಅಪ್ಪಾಜಿ ಏನಿಲ್ಲ, ಯಾವುದೂ ಇರಲಿಲ್ಲ, ಚಪಾತಿ ಇರಲಿಲ್ಲ ಅವು.
ಹ್ಞೂ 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 ಹ್ಞೂ
ಇಲ್ಲಿ ಕಂದ ಅಂದೆ. ಅಂದಿದ್ಕ ಇಲ್ಲಿ ಹೋಗಿ ಏನು ಮಾಡೋದನ್ನ, ಮತ್ತೆ ಅದು ಹೋಗಲ್ಲ ಈಗ, ಹಾಕೋರಿಗೆ ಹೋಗಿದ್ದಿಲ್ಲ ಅದು.
ಹ್ಞೂ.
ಪರೀಕ್ಷೆ ಮಾಡಿ ಅದಕ್ಕೆ ನಿನ್ನೆ ಹೋಗಿ ಇವ ಎಂತಾನ ಇಲ್ಲಿ ಹೋಗಿ ಹೇಳೋದಕ್ಕೆ ಕಳ್ಸೋದು. ಇಲ್ಲಿ ಬಂದೆ, ಏ ಅಮ್ಮ ಇವತ್ತು ನಮ್ಮ ಮನ್ಯಾಗ ಮಮ್ಮಿ ಅಚ್ಚಿ ಮಾಡಿಲ್ಲ, ಇವತ್ತು ಇಲ್ಲಿ ನಿನಗೆ ನಾಳೆ ಬಾ, ನಾಳೆ ಮಾಡ್ತಾ ನಾ ಕೊಡ್ತೀನಿ ಅಂದೆ. ಸುಮ್ಮನೆ ಹೋಗ್ಬೇಕಾ?
ಹೌದಾ ಬಂದೈತೆ.
ನಂಗೆ ಶಾಕ್ ಹೋತ್ ಮಮ್ಮಿ ಅದು ಅಂತ ಅಂದ. ನಂಗೆ ನಿಜ ಶಾಕ್ ಆತು. ಒಂದೊಂದ್ಸರಿ ಇದ್ದನ್ನ ನಾ ಕೊಡಕ್ಕೆ ಬೇಸರ ಮಾಡ್ಕೊಂಡು ಏನಾರ ಹೋಗ್ಲ ಓಡ್ಸಿ ಓಡಿಸಿ ಏನಾರ ಹಂಗೆ ಅಂದೀವಿ ಒಂದೆರಡು ಸರಿ, ಒಟ್ಟ ಹೋಗಿಲ್ಲ ಅದು.
ಹ್ಞೂ ಹ್ಞೂ ಹ್ಞೂ
ಅವಾಗ ಹಾಕಿದ ಮೇಲೆ ತಿಂದು ಹೋಗುತ್ತೆ, ಮತ್ತೆ ಕಾರ್ಡಿಷಡಲ್ಲ
ಅದಕ್ಕೆ ಗೊತ್ತಾಗೈತಿ.
ಹ್ಞೂ
ಗೊತ್ತಾಗೈತಿ, ತಿಂದ್ಗುಡ್ಲೆ ಕಪ್ಪನ ಓಡೋದು ಅಂತ. ನೀನು ಹಂಗೆ ಹೇಳಿದ್ರೆ ಸುಮ್ಮನೆ ಹೋಗೈತೆ ನೋಡೋದು.
ಹ್ಞೂ.
ಅಷ್ಟೇ ಇವದು ಪ್ರಾಣಿಗಳು.
ಅವು ಮುಗ್ಧ ಮನಸ್ಸು, ಅವು ಮುಗ್ಧ ಮನಸ್ಸು.
ಇವು ಮುಗ್ಧ ಮನಸ್ಸು, ಅವ್ರ ಮಾತು ಅವ್ರ ಮನಸ್ಸು ಎರಡು ಒಂದೇ ಇರ್ತೈತಿ ಪ್ರಾಣಿಗಳದ್ದು ಮಕ್ಕಳು.
ಬಾರ ಮಳಿ ಜೋರ್ ಬಂದು.
ಮನು ನೀವು ಬಾಗಲಕೋಟೆ ಬಿಟ್ಟು ಹೋಗ್ಬೇಡ ಅಂತ ಒಳ್ಳೇದು ಮಳಿ ಇಲ್ಲೇ ಚಂದ ಆಡ್ತೀರಿ.
ನೋಡಿ ಮಳೆ ಚಲೋ ಆತು.
ಅವ್ರ ಆಟ ಇಲ್ಲೇ ಇದ್ರಾಗೆ ಎಂಜಾಯ್ ಮಾಡಕತ್ಬಿಟ್ರ ಅವ್ರು. ಹಾಲಿಡೇ ಒಂದು ಬಾಟ್ಲಿ ತಗೊಂಡು ಹೋಲ್ ಮಾಡ್ಕೊಂಡು.
ನೀರು ಆಡ್ಕೋತ ಹೋಳಿ ಮಾಡಾಕತ್ಬಿಟ್ಟಾರ.
ಇದು ನೋಡ್ರಿ ಹೆಂಗ್ ಚಲೋ ಆತ್ ಹಳ್ಳಿ.
ನೀರು ಬಂದ್ರಿ ಬಾಗಲಕೋಟೆ ಮಳೆ ಮಳೆಯಾಗ ಬಾ.
ಮಳಿ
ಆ ಆಟೋದಾಗ ಬಂದ ಇನ್ನು ನಿಮ್ಮ ತಮ್ಮ ಇನ್ನೂ ಬಂದಿಲ್ಲ ಅಂತ.
ಹ್ಞೂ ಯಪ್ಪ, ಅಲ್ಲಿ ಆಟೋದಾರ ಹಂಗೆ ಬಿಡ, ಒಂದು ಗಾಡಿ ಮತ್ತೆ ಚೇಂಜ್ ಒಂದು ಮಾಡಿಸ್ತಾರಲ್ಲ ಗಾಡಿ ಒಂದೊಂದ್ಸರಿ, ಅವು ಲೇಟ್ ಆಗ್ತಾವ.
ಅಲ್ಲಿ ಸ್ಟಾಪ್ ಮಾಡ್ಕೊಂಡು ಸ್ಟಾಪ್ ಮಾಡ್ಕೊಂಡು ಬರ್ತಾರ. ಹಾಂ.
ಬಂದಿರ್ತಾನಂತ ನಾವು ಆಡ್ಸ್ಕೊಂಡಿವಿ, ನಾವು ಬಂದ್ರೆ ಅವ ಬಂದಿಲ್ಲ.
ಮತ್ತು ನಾವು ಹೊರಗಿನ ಹೊರಗೆ 10 ನಿಮಿಷ ಬಂದ್ವಿ, ಒಂದು ಅರ್ಧ ತಾಸು ಬೇಕಲ್ಲ ಏನು ಬರೋಕೆ.
ಹೌದು, ಅರ್ಧ ತಾಸು ಬೇಕು.
ಹ್ಞೂ.
ಅನ್ಕೊಂಡಿದ್ದೆ ಇಲ್ರಿ, ಮಳಿ ಬಾಗಲಕೋಟೆ ಬಿಟ್ಟು ಹೋಗ್ಬೇಡ ಅನ್ನಕತ್ತೈತೆ ನಮ್ಗೆ. ಇಷ್ಟು ತೋರ್ಸ್ಕೊಂಡ್ ತೋರ್ಸ್ಕೊಂಡ್ ಬಂದ್ವಿ. ಆದ್ರೂ ಒಂದು ಇರ್ಲತೆ ಯಜಮಾನ್ರು ಮುಂಜಾಗ್ರತೆ ವಹಿಸಿ ಒಂದು ಟವಲ್ ತೊಗೊಂಬಂದಿದ್ರು.
ಎಲ್ಲಿ ಟವಲ್ ಹೊರಗಿಟ್ಟೆ?
ಹಾಕಿದ್ರಾಗ.
ಇದ ಮುಂಗಾರು ಮಳೆ.
ಹ್ಞೂ,
ಹಾಂ, ಮುಂಗಾರು ಮಳೆ.
ತೋರ್ಸ್ಕೊಂಡಿಲ್ಲಪ್ಪ ನಾನು ನಡಿ ತೋರ್ಸ್ಕೊಂಡು
ಇಲ್ಲ, ಒಯ್ಸಿದ್ದೆ ಅಲ್ಲ. ಅಯ್ಯ, ಇವ್ರಿಗಂತೂ ಮಕ್ಕಳಿಗೆ ರಪ್ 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 ಹಿಡ್ದವೆ ಯಜಮಾನ್ರಿಗೆ. ನಮ್ಗೆ ಹಂಗೆ ಫುಲ್ ತೊದೈತೆ ಅವ್ರಿಗೆ. ಹಾಂ, ದೊಡ್ಡ ಹನಿ ಗನ ಬಿರ್ಸು ಪೆಟ್ಟು ಬೀಳುತ್ತಲ್ಲ ಮಗುಕ, ಎದುರಿಗೆ ಬರ್ತಿರ್ತಲ್ಲ, ರಭಸ ಎಲ್ಲ ಬರ್ತಿರ್ತೈತಿ ಮಳೆ.
ನಡಿ, ಟಿಕೆಟ್ ತಗೊಂಡು ನಡಿ ಬರೋ.
ಆಯ್ತಾ ಟ್ರೈನಿಗ?
ಐತಿ ಆ ಕಡೆ. ಎಲ್ಲಿಗೆ ಹೋಗಿ ಬಂದಪ್ಪ ಪರ್ಸು?
ಬಾಗಲಕೋಟೆ ಹೋಗಿದ್ದೆ ನಾವು ಆಟೋದಾಗ.
ಇವನಿಗೆ ಒಂದೇ ಬೈಕ್ನಾಗ ಸರಿ ಆಗಲ್ಲ. ಆಮೇಲೆ ಕೆಲಸ ಐತ್ರಿ ಇವ್ರದ್ದೊಂದು ಪೂಜೆ ಗೀಜೆ ಮಾಡೋದೈತೆ. ಅಷ್ಟರೊಳಗೆ ಮುಂದೆ ಹೋಗಪ್ಪ ನೀ ಸ್ಟೇಷನ್ಗೆ ಅಂತ ಹೇಳಿ ಕಳ್ಸಿವ್ರಿ. ಪಾಪ ಅವಂಗೆ ನಾನು ಆಟೋದಂಗೆ ಕಳ್ಸೀನಿ, ಅಲ್ಲಿ ಆಟೋ ಚೇಂಜ್ ಮಾಡ್ಯಾರ ಅವ್ರು.
ಮಾಮ, ಹೆಂಗೈತ್ ನಮ್ ಬಾಗ್ಲು?
ಹೊಳ್ಳೆ ಬಸವೇಶ್ವರ ಸರ್ಕಲ್ ಮುಟ್ಟು ಮತ್ತು ಅವನ ಬಿಟ್ಟ ಗ್ರೇಟ್.
ಒಳ್ಳೆ ಬಂದು.
ಅವರ ಆಟೋ ತೊಗೊಂಬಂದ್ಬಿಟ್ರಿಲ್ಲ. ಹ್ಞೂ, ಕರೆಕ್ಟ್ ಟೈಮ್ ಬಂದು. ಹಿಂಗಾಗೈತೆ ಗೊತ್ತಿಲ್ಲ, ಆದರೂ ಬಂದು ಅಲ್ಲ ಸಾಕು.
ನಮ್ಮ ಮಾಮ ಹೆಂಗೈತೆ ನಮ್ಮ ಬಾಗಲಕೋಟೆ ಅಂತ.
ಹಂಗೈತೆ, ಚಂದ ಐತಿ.
ಒಂದು ಆಟೋದಾಗ ಇವನೇ ಒಂದು ಜೊತೆ ಮಾಡಿ.
ಬಿಟ್ರಿಲ್ಲ. ಹ್ಞೂ, ಕರೆಕ್ಟ್ ಟೈಮ್ ಬಂದು. ಹಿಂಗಾಗೈತೆ ಗೊತ್ತಿಲ್ಲ, ಆದರೂ ಬಂದು ಅಲ್ಲ ಸಾಕು.
ನಮ್ಮ ಮಾಮ ಹೆಂಗೈತೆ ನಮ್ಮ ಬಾಗಲಕೋಟೆ ಅಂತ.
ಹಂಗೈತೆ, ಚಂದ ಐತಿ.
ಒಂದು ಆಟೋದಾಗ ಇವನೇ ಒಂದು ಜೊತೆ ಮಾಡಿ ಕಳ್ಸಿದ್ರ.
ಹಾಂ, ಅವ ಪರ್ಸ್ ಅಂದವ ಅಲ್ಲೇ ಮನು ಕರ್ಕೊಂಡು ಹೋಗಿದ್ನೆ ಅಂತ. ಅವನು ಹಂಗೆ ಅಂದ್ಲೆ, ಮನೆಗೆ ಬಂದ್ಮೇಲೆ ನಾನು ಹೋಗಿದ್ದೆ ನನ್ನ ಮಾಮ ಜೊತೆ ಅಂತೇಳಿ.
ಅವನ ಅಂದ ನಾ ಹೋಗಿದ್ದೆ ಮಾಮನ ಜೊತೆ ಅಂತೇಳಿ, ನೀನ್ ಮಾತ್ನ್ಯಾಗ ಬಿಟ್ಟು ಹೋಗ್ಬಿಟ್ಟಾನ ನೀನು.
ಕರೆಕ್ಟ್ ಆಕಿತ್ತು. ಅವ ತೋರ್ಸ್ಕೊಂಡು ತೋರ್ಸ್ಕೊತಿದ್ದಿಲ್ಲ, ಆರಾಮಾಗಿ ಬರ್ತಿದ್ದ.
ಏನ್ ಬಂದು ಇಳಿತಿದ್ದೆ ಇದೇ ಸ್ಟೇಷನ್, ಬಾ ಮಾಮ ಇಳಿ ಅಂತೇಳಿ ಕರ್ಕೊಂಬರ್ತಿದ್ದ.
ಇಲ್ಲ, ಅದು ಸ್ಟೇಷನ್ ಹೋಗ್ತಾ ಇದೆ ಅದಲ್ಲ.
ಹ್ಞೂ, ಅಲ್ಲಿಗೆ ನಿಲ್ಲುತ್ತಾ ಅಂತ ನೀ ಅನ್ಕೊಂಡು.
ನಾನು ಅಲ್ಲಿ ಅಲ್ಲಿ ಹೋಗಿ ತರುತ್ತೆ ಅಂದ್ರೆ ನಾ ಮಾಡಿದ್ದೆ.
ಇಲ್ಲ, ಇದಾಗ ನಡು ಬರೋ ಸ್ಟಾಪ್ ಮುಂದೆ ಅವೆಲ್ಲ ಹೋಗೋದು ಅಲ್ಲೇ ಒಳಗೆ ಯಾವ
ಹ್ಞೂ, ಇಲ್ಲ, ಇಲ್ಲಿ ಬಂದು ತರ್ಬಿದ್ದಾವ.
ತರಬ್ತೈತೆ ತರಿ ಮತ್ತೆ ಮುಂದೆ ಅಲ್ಲಿ
ಹಂಗ ಹೋಗ್ತದೆ, ನಂಗೆ ಗೊತ್ತಾಯಿಲ್ಲ ಸರ್.
ಎಂಟಾತ ಅಷ್ಟು ಕುಂಡಾಡಿದ್ರೆ ಇಲ್ಲಿಗೆ ಬಂತ.
ಆಮೇಲೆ ನಾವು ಬಂದಿದ್ದು ಫಾಸ್ಟಿಗೆ ಬಂದೀವಿ, ಮಳೆ ಬಂದ್ರೆ ಫಾಸ್ಟ್ ಬಂದೀವಿ ರೀ.
ಹ್ಞೂ, ಟವಲ್ ತೋರಿಸ್ಕೋದು ಮಕದ ಮೇಲೆ ನೀರು.
ಇಲ್ಲಾಂದ್ರೆ ಈ ಟ್ರೈನ್ ಮಿಸ್ ಆಕಿತ್ತು, ಮಿಸ್ ಆಕಿತ್ತಿದ್ದು. ಮತ್ತೆ ಅವ್ರು 11ಕ್ಕೆ ಬಂದಿದ್ರು, ನಾವು 12, 1, 2 ಹಾಫ್ ಮುಗ್ದಿಂದ ಹೋಗಿದ್ವಿ.
ಇವರು ಯಾವಾಗ ನಮ್ಮ ಬಾಳನ ಹೆಂಗ್ರಿ ಇತ್ತು ನಾಳೆಗೆ ದೀಪಾವಳಿ ಒಂದು ಕುಣಿದ ಕುಣಿದ ನಂಗೆ ನಾಳೆ ಜಾತ್ರೆ ಐತಿ, ಇವತ್ತ ಜಾತ್ರೆ, ಇವತ್ತು
ಇವತ್ತ ಜಾತ್ರೆ, ಇವತ್ತ
ಇವತ್ತ ಐತಿ.
ಹೊಂಟ್ರಿ, ಇವತ್ತ ತೇರು ಐತೇನೆ.
ಈಗಲ್ಲೇ ಅಲ್ಲಿ ಮುಂಜಾನೆ ಆಗಾಕತ್ತೈತಿ ಈಗ.
ಹಾಂ
ಎಲ್ಲ ವ್ಯವಸ್ಥೆ ಐತಿ.
ಮೂವಿಂಗ್ ಫಾರ್ವರ್ಡ್.
ಹಾಂ.
12 ಗಂಟೆ ಐತಿ, 12.
ಸಂಜೆ ಏನೈತಿ ಇವತ್ತು?
ಬಾಳೆ
ಸಂಜೆ ಮುಂದೆ ಆಗೇನ.
ಹಾಂ, ಆಗಿನಕ್ಕೆ ಹೋಗ್ತೀವಿ ನಾವು.
ಹೊಲ್ಸ್ಲಿಲ್ಲ ಮೇಲೆ ಹೊಲ್ಸಿರ್ತಾನ.
5-6 ಗಂಟೆ.
ಹ್ಞೂ,
ಈ ಬಸ್ ಎಷ್ಟಾಗೈತ್ಲೆ ನಿಮ್ಮ ಮದುವೆ ಗದಗಿಂದ?
ಈ 12, 11:30ಗೆ ಹಚ್ಚುತ್ತೆ, 12:30ಗೆ.
10:30ಗೆ ಮುಂಜಾನೆ 10:30ಗೆ ಏನಿಲ್ಲ, 12:30ಗೆ ಹಚ್ತ ಮಧ್ಯಾಹ್ನಕ್ಕೆ ಹೋಗ್ತೀರಿ.
10:30ಗೆ.
ಮಧ್ಯಾಹ್ನ ಹೋಗ್ತೀವಿ ನಾವು.
ಒಂದು
ನೋಡಕ್ಕೆ ನಿಮ್ಮ ಫ್ರೆಂಡ್ ಬಂದಂಗೆ ಹಳ್ಳಿ ಎಳ್ಕೊಂಡು ಹುಷಾರು. ಒಂದು ಟೇಕ್ ತೊಗೋಕಿದೆ ಯಾವುದಕ್ಕೆ ದೂರಿಂದ.
ಯಪ್ಪ, ಅದಕ್ಕೆ ಯಾಕೆ ನಾವು ಕುಂದ್ರಲಿ? ಅದೇ ಯಾವ ಫ್ರೆಂಡ್ ಆತ ಯಾವ?
ಅಲ್ಲಿ ಬಂದು ನಮ್ಮಲ್ಲಿ ಕೈ ಹಿಡ್ದಾಗ ಈಗ ಯಾರಪ್ಪ ಅಂದೆ ನಾನು. ಅಲ್ಲಿ ನೀನು ಹಿಡ್ಸಕ್ಕೆ ಬಂದಲ್ಲ, ನೋಡ್ತಿರ್ತಾರೆ ಅವ್ರು ಅಂತ ಅವ್ರಿಗೆ ಅದ.
ಅದು.
ಒಬ್ರು ಈಗಿಲ್ಲಿ ಮೊಬೈಲ್ ಕಳೈತಿ, ದುಡ್ಡು ಕಳೈತೆ ಅನ್ನ ಅನ್ನ ಅತ್ತಂಗ ಸತ್ತಂಗ ಮಾಡ್ತಾರೆ. ಮುಂದೆ ಮುಂದೆ ಜೋರ್ ಮೇಲೆ ಅಕ್ಕ ನಿಂದ್ರ ಅಕ್ಕ ಇಲ್ಲೇ ಗಾಡಿ ಬರ್ತಂತೆ ಅಂದ್ರೆ ಹೊಸ್ದಾಗಿ ಬಂದ ಅಂತ ಹೇಳಿದಾಳೆ ಯಾರಿಗೆ ಗೊತ್ತು.
ಏನಂದ್ಬೇಡ.
ಗೊತ್ತೈತಲ್ಲ, ಜೋರು ಮಾಡಿ ಇನ್ನೋಸೆಂಟ್ ಇದ್ರೆ ನಡೆಯಂಗಿಲ್ಲ.
ಟೋಪಿ ಹಾಕೋತಿರ್ತದೆ ಮೇನ್ ಅನ್ಬಾರ್ದು.
ನಮ್ಗೆ ಗೊತ್ತದ ನಿಮ್ಮ ಪಾಡಿ ನೀವು ನಮ್ಮ ಪಾಡಿ ನಾವು ಇರ್ತೇವೆ ಅಂತ ಹೇಳಿ. ಮೊನ್ನೆ ಟ್ರೈನ್ ಪೂಜೆ ಮಾಡ್ಯಾರ ನೋಡ, ಬಂದ್ರಿ ಸಿಕ್ತ. ಅದು ನಾಶನಿಲ್ಲ, ಉಪ್ಪಿಟ್ಟು ಅವಲಕ್ಕಿ ಮಾಡ್ಬೇಕು ದೌಡ. ಗದಗ ಬಂದ ನಿಮ್ಮ ತಮ್ಮ ಏನಂತ ತಿನ್ನಿಸ್ತಾನ ನೋಡು, ಮಸಾಲೆ ದೋಸೆ.
ಗದಗ ಹೋಗಿನ ತಿಂತೀಯ?
ಅದೇ.
ಹುಷಾರ ಬರ ಕಣ್ಣಮ್ಮನ ಕಾಡ್ಬಿಡ್ರಿ ಮಮ್ಮಿಗೆ.
ಹಾಂ ಸರಿ.
2 ದಿನ ಬಂದ್ಬಿಡ್ರಿ ಜಾತ್ರೆ ಮುಗಿಸ್ಕೊಂಡು.
ಎರಡ ದಿನ ಯಜಮಾನ್ರಿಗೆ ಎರಡ ದಿನ ಸ್ವತಂತ್ರ ಕೊಟ್ಟಿರಿ, ಆರಾಮಾಗಿರ್ಲಿ.
ಮತ್ತೆ ಅಲ್ಲಿ ನೋಡಿ ಹೋಗೋದೈತಲ್ಲ, ನೋಡಿ ಜಾತ್ರೆ.
ರೇವಣಿಗೆ ನೋಡೋದು.
ಎಲ್ಲೂ ಹೋಗಲ್ಪ ಈ ಸಲ, ನಾನಂತೂ ಎಲ್ಲೂ ಹೋಗಂಗಿಲ್ಲ. ದುಡಿಬೇಕಲ್ಲಪ್ಪ, ಸಾಲ ಭಾಳ ಐತೆ, ಸಾಲ ಹಿಡಿಬೇಕು.
ಅಲ್ಲಿ ನೀರು ಹಾಕ್ತೀವ್ರ ಹಾಕಾರೆ.
ಫೋನ್ ಕೊಟ್ಟು ಇಳೀರಿ.
ಸಾವಕಾಶ.
ಏ ಎಲ್ಲಾರು ಹಾಕ್ಬೋದು ಎಕ್ಸ್ಪ್ರೆಸ್ ಟಿಕೆಟ್ ತಗೊಂಡು. ಟಾಟಾ ಬಾಯ್. ಗಾದ್ಲಿಲ್ಲ ನೀವು ಅಷ್ಟೇ ಅದ್ರಿ. ಏನು ತೊಗೊಂಡು ನಾಶ ಮಾಡಿ ಸಿಕ್ ಮತ್ತೆ. ಹಾಂ, ಮಳೆ ಈಗ ಹೋತ್ ನೋಡ್ರಿ. ಆಗಲೇ ಮುಂಜಾನೆ ನಾ ಬರೋ ಹೊತ್ನ್ಯಾಗ ತೋರ್ಸ್ಕೊಂಡು ಬಂದ್ವಿ ನೋಡ್ರಿ. ಒಣ ಮಳೆ ನಿಂತ ನೋಡ್ರಿ. ನಮ್ಮ ಸೈಟ್ ಮೇಲಿನ ನೀರು ಸಹ ಹೆಂಗದ. ಟ್ರೈನಿಗೆ ಹೋದ್ರೆ ಆರಾಮ್ ಹೋಕಾರ್ರಿ, ಬಸ್ನಾಗ ಆದ್ರೆ ಕಿರಿಕಿರಿ ಮಾಡ್ತಾವೆ ಹುಡುಗರು. ಟ್ರೈನ್ ಅಂದ್ರೆ ಮಕ್ಕಳಿಗೆ ಆರಾಮಲ್ರಿ. ಬಾತ್ರೂಮ್ ಇತ್ರ ಇರ್ತವೆ ಮತ್ತು ಮಕ್ಕೊಂಡ್ರೆ ಜಾಗನೇ ಇರ್ತೈತಿ, ಫ್ರೀಯಾಗಿ ಹೋಗ್ಬೋದು ಅಂತ ಟ್ರೈನಿಗೆ ಬಡ್ದಾಡ್ ಬಡ್ದಾಡ್ ಬರುದ್ರಿ. ಗಡಿಬಿಡಿ ಮಾಡ್ಕೊಂಡು ಮುಂಜಾನೆ ಮುಂಜಾನೆ ಅದು ಒಂದು 10-15 ನಿಮಿಷ ಆಗೈತೆ ನೋಡ್ರಿ. ಸಣ್ಣಗೆ ಮಳೆ ಮುಂಜಾನೆ ಅಷ್ಟ ಮಳೆ ಆದ್ರೆ ಎಷ್ಟು ತಂಪು ವಾತಾವರಣ ಅನ್ಸುತ್ತೆ ನೋಡ್ರಿ. ಎಷ್ಟು ಅಷ್ಟು ತಂಪು ತಂಪು ಅನ್ಸತ್ತೆ ನೋಡ್ರಿ. ಟೈಮ್ 9 ಗಂಟೆ ಆತ. ಚಾ ಅಂಗಡಿ 9 ಗಂಟೆಗೆ ಚಲೋ ಮಾಡತ್ತೀನಿ. ಅಂದ್ರೆ ಟೈಮ್ ಬಂದಂಗೆ ಹೋಗ್ಬೇಕಲ್ರಿ ಅನಿವಾರ್ಯತೆಯಿಂದ. ಅವನವನ ಮಳೆ ಆಗೈತಿ, ನಾ ಬಂದೇನಿ, ಚಾಕ್ ಬಿಸಿಲು ಬಿತ್ತಪ್ಪ ಈಗ ಚೊರು ಚೊರು ನಂಗೆ.
ಆದ್ರೆ ಗಿರಾಕಿಗಳು ಬರ್ತಾರ.
ಹಾಂ ಬರ್ತಾರೆ ಅಂತ ಹೇಳಿ ಬಂದಿಲ್ಲ. ಹೋಗಿ ಮತ್ತೆ 1 ಗಂಟೆ ನಮ್ಮ ಮಕ್ಕೊಂಡು ಸಂಜೆ ಕಡೆ ಅಂಗಡಿ ತೆಗಿತಿದ್ನಿ. ಶಿವ ಶಿವನ್ ಚಲೋ ಮಾಡೋಣ, ದೊಡ್ಡ ದೊಡ್ಡ ಕೊಡ್ತಾನಲ್ಲ ದೇವ್ರು.
ಜಾಲಿ ಜಾಲಿ.
9:30 ಆತ್ರಿ, ಚಾ ರೆಡಿ ಆತ ತೋರಿ. ಮಾಮ ಮುಂಜಾನೆ 2 ಚಾ ಮಿಸ್ ಆದ ಇವತ್ತ. ಎಷ್ಟೊತ್ತು 2 ಚಾ ಹಾಕಿದ್ದೀನಿ ನೀನು, ಈಗ ಒಂದೇ ಚಾ ಆತನ. ಮೂರೇ ನಿನಗೆ ಮೂರೇ ಬಿಡಿ, ನಾನು ಅಂಗಡಿ ಒಂದೇದಲ್ಲ. ಚಾ ಬೇಡಣ. ಬಿಸಿಲು ಮನಗಂಡು ಬಿತ್ತು ನೋಡ್ರಿ, ಮಳೆ ಆಗೈತೆ ಅನ್ನೋದು ಗೊತ್ತಲ್ಲ. ನಿಮ್ಮ ಊರಾಗ ಹೆಂಗೈತೆ ಮಾಮ ಮಳೆ ಮುಂಜಾನೆ ಆಗೈತಿ? ಈಗ ನೋಡಿ ಚಾಕ್ ಬಿಸಿಲು ಬಿತ್ತ, ಚಾಕ್ ಬಿಸಿಲು ಬಿತ್ತಂದೆ ಈಗ ಅರ್ಜಳ ಕೊಡ್ತಿದ್ದೀನಿ.
ಹೊಂಟಿವ್ರಿ. ಬೆಳಗಿಂದ ಟ್ರೈನ್ ಗದ್ದಲ ಏನಿಲ್ಲ, ಆರಾಮಾಗಿ ಖಾಲಿ ಖಾಲಿ ಐತೆ, ಆರಾಮಾಗಿ ಹೊಂಟಿವಿ. ಫಸ್ಟ್ ಟೈಮ್ ಯಜಮಾನ್ರ ಬಿಟ್ಟು ಜರ್ನಿ ಮಾಡಾಕತ್ತಿದ್ದು ಟ್ರೈನ್ಯಾಗ.
ಅಲ್ರಿ, ಇವು ಮೂರು ಮೂರು
ಬಟ್ ಒಬ್ಬಾಕಿ ಮಾತ್ರ ಅಡ್ಡಾಡಲ್ಲ, ತಮ್ಮ ಅದಾರ ಅಂತೇಳಿ ಹೊಂಟಿರೋದು.
3,000.
ಬಂದ್ಬಿಟ್ರಿ ಬರ್ರು.
ಈ 3,600 ರೂಪಾಯಿ ಕೊಟ್ಟಿದ್ದೆ.
ಕಿಟಕಿ ಸಿಗತ್ತಾ?
ಹ್ಞೂ.
ಭಾರಿ ಚಂದ ಒಂದ್ ಚಂದ ಐತ್ರಿ ವಾತಾವರಣ ಮಾತ್ರ.
ಹ್ಞೂ.
ಇಷ್ಟ ಇದ್ರೊಳಗ ನಂಗೆ ಆ್ಯಕ್ಚುಲಿ ಬಾಗಲಕೋಟೆ ಬಿಟ್ಟು ಹೋಗಕ್ಕೆ ಇಷ್ಟ ಆಗಲ್ಲ. ಮಳೆ ಇತ್ತಂದ್ರ ಬಾಗಲಕೋಟೆ ಭಾಳ ಇಷ್ಟ. ನಮ್ಮ ಮನೆ ನಮ್ಗೆ ಭಾಳ ಇಷ್ಟ ನಂಗೆ. ಅದೇನು ಮಾಡೋದು ನೋಡ್ರಿ, ನಾವು ಹೋಗ್ಬೇಕಂತ ಪ್ಲ್ಯಾನ್ ಮಾಡಿದ ದಿವಸ ಮಳೆ ಹತ್ತೈತೆ.
ಇನ್ನು 100 ರೂಪಾಯಿ ಬರ್ತಲ್ಲ.
ಅದು ಅನಿವಾರ್ಯ.
ಹಾಂ, ಆಯ್ತು.
ಅಲ್ಲೇ ಬಂದ ಬಿಟ್ರೆ ಕರೆಯಾಗ ಅಂತೇಳಿ ಹೊಂಟೀನಿ.
ಆಯ್ತು.
ಚಂದ ಐತ್ರಿ ಜರ್ನಿ ಮಾಡಕ್ಕೂ ಖುಷಿ ಆಗತ್ತೆ ಇಂಥ ವಾತಾವರಣದಾಗ. ಎಷ್ಟು 2 ತಾಸು ಬೇಕು ನಾವು ಅಲ್ಲಿ ಹೋಗಕ್ಕೆ. ಈಗ ನೋಡ್ರಿ, ಇಲ್ಲೇ ಟ್ರೈನ್ಯಾಗ ನಾಷ್ಟಾ ತೊಗೊಂಡ್ವಿ. 4 ಜನನು ಇಡ್ಲಿ ವಡ ತಿನ್ನತ್ತೀವಿ. ಏ ಇಡಿಮ್ಮ.
ಮಮ್ಮಿ, ನಮ್ ಸ್ಟೇಷನ್ ಬರ್ತಿರ್ತಲ್ಲ, ಅವಾಗ ನಾಲ್ಕು ಟ್ರಾಫಿಕ್, ಯಾವಾಗ ಯಾವಾಗ ಹಂಗ ಹೋಗಿರ್ತೈತಲ್ಲ, ಅವಾಗ ಯಾರು ಟ್ರಾಫಿಕ್.
ಓ.
ಮಮ್ಮಿ, ಇದು ಇದು ಆಯ್ತು, ಈಗ ಯಾರ ಬರ್ತಾರೆ.
ಹ್ಞೂ. ಹಿಡಿ. ಹ್ಞೂ. ಖಾಲಿ ಖಾಲಿ ಬಿಸಿಲು ಐತೆ ನೋಡಿಲ್ಲ ಅಲ್ಲ, ಬಿಸಿಲು ಬಿತ್ತು. ಇಲ್ಲಿ ಮಳೆ ಆಗಿಲ್ಲ ನೋಡು.
ಹಾಂ, ಇಲ್ಲ.
ಗುಳದ ಗುಡಿವರೆಗೆ ನೀರು ನಿಂತಾವು. ಇಲ್ಲಿ ಇಲ್ಲ, ಒಂದು ಹನಿನೇ ಇಲ್ಲ, ಎಲ್ಲ ಒಣ ಭೂಮಿ ಐತಿ.
ಒಣ ಬಂದ್ಮೇಲೆ ಮಾಮ ಯಾಕೆ ಬರಲ್ಲ?
ಹ್ಞೂ, ನಮ್ದು ಅದು ಒಯ್ಯದ ಅದು.
ಹ್ಞೂ, ನಾನು ಆತ ಅಂತ.
ಇಲ್ಲ ಇಲ್ಲ, ಗುಳದ ಗುಡಿಯವ್ರಿಗೆ ಐತ್ರಿ ಮಳೆ. ಬಾಗಲಕೋಟೆಯಿಂದ ಗುಳದ ಗುಡ್ಡ ಈ ಕಡೆ ಇಲ್ಲ. ಈಗ ಅದ್ರ ಸೀಮೆ ದಾಟಿವೇನ.
ಹ್ಞೂ.
ಹ್ಞೂ, ಸರಿ. ಎಲ್ಲೂರು ಹೋತ್ರಿ, ಇನ್ನೊಂದು ಒಂದೊಂದು ತಾಸು ಆಗತ್ತ ಗದಗ ಬರಾಕ. ಖರೇನ ಅವು ಅಕ್ಕಿಗೆ ಏನೇನು ಅನ್ಲಕ್ಕೆ ಅವು ಸ್ಟೇಷನ್ಯಾಗ ರೀ. ಇನ್ನು ನಾವು ಬಾಗಲಕೋಟೆ ಸ್ಟೇಷನ್ ಬರ್ತಿದ್ದಂಗೆ ಚಾಲು ಆ ಹೆಣ್ಮಗಳು ಬೇಕಿ ಏನದು ರೊಕ್ಕ ಸುಮ್ಮನೆ ತನಗೆ ತಾನು ತನ್ನ ಪಾಡಿಗೆ ತಾನು ಸುಮ್ಮನೆ ಮಾತಾಡಿದ್ಲಕ್ಕಿ, ಮಾತಾಡ್ಸ್ಕೊಂಡೇ ಇಲ್ಲ.
ಯಾ.
ಅಲ್ಲಿ ಈ ಕಡೆ ಬಂದು ಹತ್ತಿದ್ವಲ್ಲ ನಾವು, ಹತ್ತಕ್ಕೆ ಹೆಲ್ಪ್ ಮಾಡಿದ್ಲ, ಕೈ ಹಿಡ್ಕೊಂಡ್ಲ.
ಹ್ಞೂ.
ಸಹಜ ಹಿಂಗತೆ ಹೆಲ್ಪ್ ಮಾಡೋದು. ಮಳೆ ಒಂದಾಗಿತ್ತಲ್ಲ ಜಾರತ್ತಂತ ಹೇಳಿ ಹಿಡ್ಕೊಂಡ್ಲು. ಸರಿ ಬಿಡು ಅಂತೇಳಿ ನನಗೆ ಇಳ್ಸಣಕ್ಕೆ ಹೆಲ್ಪ್ ಮಾಡಿಲ್ಲ. ನಾ ವಾಪಸ್ ಆಕಿನ ಹತ್ತಿಸ್ಕೊಳಕ್ಕೆ ನಾ ಕೈ ಕೊಟ್ನೆ. ಅಲ್ಲಿಂದ ಚಾಲೂ ಮಾಡಿಲ್ಲ ನೋಡಿ, ಆಕಿನ ಏನು ಕೇಳೇ ಇಲ್ಲ ನಾವು. ಹ್ಞೂ, ನಂದು ಮೊಬೈಲು 25,000 ರೂಪಾಯಿ, ನನ್ನ ಬ್ಯಾಗು ಅಲ್ಲಿ ಇಟ್ಟಿದ್ಲಂತ, ಇಟ್ಟು ಎದ್ಕೆ ಹೋಗಿದ್ಲಂತ, ಕಳೀತಂತ. ಹಾಂ ಹಾಂ, ಯಾರು ಒಯ್ತಿದ್ದಾರೆ?
ಅಲ್ಲಿ ಯಾರು ಇದ್ದಿದ್ದಾರೆ?
ಆಮೇಲೆ ಮತ್ತೆ ಹುಡುಕ್ಬೇಕಂದ್ರೆ ಇಲ್ಲ ಬಾದಾಮಿಗೆ ಹೋಗಿ ಬಂದು ಹುಡುಕ್ತಾಳಂತ. ನಂಗೆ ಅಲ್ಲೇ ಗೊತ್ತಾ, ಈಕಿ ಏನು ಇಷ್ಟು ಕಳೀತೆ ಅಂತ ಸುಮ್ಮನೆ ಅದಾಳ.
ನಾನು ಆಟ ಇಲ್ಲ.
ಹ್ಞೂ ಹ್ಞೂ,
ಏ ಚೆಕ್ ಮಾಡ್ಸೋದ್ರೆ ಹೋಗಿಲ್ಲ ನೋಡು.
ನಾವು ನಿಜ ಅನ್ಕೊಂಬಿಟ್ಟಿವ್ರಿ, ಯಜಮಾನ್ರನ್ನ ನಿಜನ ಅನ್ಕೊಂಡ್ರು. ಆಮೇಲೆ ಏನಂದ್ರು, ಟಿಕೆಟ್ ತೊಗೊಂಡ್ರಿ ರೊಕ್ಕ ಕಳ್ದೈತೆ ಅಂದ್ಲಲ್ಲ, ಟಿಕೆಟ್ ತೊಗೊಂಡ್ರಿ ಇಲ್ಲ, ಇಲ್ಲ ಟಿಕೆಟ್ ತೊಗೊಂಡತಿದ್ದ ಅದು.
ಮಾಮ
ಅದಕ್ಕೆ ಏನಾದ್ರು ಹ್ಞೂ ಅಂದಿದ್ರ ಆಕೆ ಟಿಕೆಟ್ ತೊಗೊಂಬರಕ್ಕೆ ಕೊಡ್ತಿದ್ದದು, ಈಗ ರೊಕ್ಕ ಕೊಡತ್ತಿದ್ದ.
ಹ್ಞೂ.
ಅದಕ್ಕೆ ಆಕೆ ಏನಂದ್ಲು, ಇಲ್ರಿ ನಾನು ಹಂಗೆ ಹಿಂಗೆ ಹಿಂಗೆ ಮಾಡಿಲ್ಲ, ಏನು ಮಾತಾಡಲಿಲ್ಲ ಅದಕ್ಕೆ.
ಹ್ಞೂ.
ಹಾಂ ಅಂದಾಗ ಗೊತ್ತಾತು ಅಲ್ಲೇ ಈಕಿ 420 ಇದ್ದಂಗೆ ಅದಾಳ ಈಕಿ, ಟಿಕೆಟ್ ಇಲ್ಲ ಟ್ರೈನ್ ಹತ್ತಕತ್ತೆ ಮತ್ತೆ ಅವ್ರು ಹಂಗೆ ಇರ್ತಾರೆ. ಆಮೇಲೆ ಅಲ್ಲಿ ಬಿಟ್ಟರು ಬಿಟ್ಲ ನೋಡಕ್ಕಿಂತ ಅಕ್ಕ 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 ಅಂತ ಬೆನ್ನ ಒಂದೇ ಸುಮ್ಮನೆ.
ಹಾಂ, ಮತ್ತೆ ಅದ್ರಾಗ.
ಭಾಳ ಡೇಂಜರ್ ಇರ್ತಾರ ಜನ.
ನಂಗೆ ಯಾವಾಗ ಆಕಿ ಸುಮ್ಮ ಸುಮ್ಮನೆ ತನ್ನ ಕತೆ ತಾನ ಹೇಳ್ಕೊಂತ ನಿಂತ್ಲಲ್ಲ, ನಂಗೆ ಅವಾಗ ಡೌಟ್ ಹೊಡ್ತಿದ್ದೆವು, 420 ಇದ್ದಂಗೆ ಅದ.
ಯಾರಾದ್ರು ಈಗ ಹೊಳ್ಳಿ ರೊಕ್ಕ ಕಳೆದ್ರೆ ಹೊಳ್ಳಿ ಅದ ರೂಟಿಗೆ ಹೋಗ್ತಾರ.
ಹ್ಞೂ ಹ್ಞೂ
ಆದ್ರೆ ಟ್ರೈನ್ ಹೋದ್ರೆ ಏನೋ ಬಿಟ್ರೆ ಹೋಗೇ ಹೋಗ್ತಾರ ಅಲ್ಲಿಂದ.
ಹಂಗ ನಮ್ಮ ಪಡೆ ನಾವು ಹೊಂಟಿವಿಲ್ಲ, ನಾಷ್ಟಾಕಂತ ಹೊಂಟಿದ್ವಿಲ್ಲ ಅಲ್ಲಿ, ಇನ್ನು ಬೆನ್ನತ್ತಿ ಏನಂತಾಳ, ನಂಗೆ ಅಲ್ಲಿ ತಲೆ ಸುತ್ತು ಬಿದ್ದುಬಿಟ್ಟಿದ್ರಿ ನಾನು ಅಂತ. ಈಕಿನ ಏನು ಕೇಳೇ ಇಲ್ಲ ನಾವು.
ವಿಚಿತ್ರ ಏನಾರ.
ಒಂದೇಳ ಬಕ್ರ ಆಗಾರ ಇದ್ರಂದ್ರ ಬಕ್ರ ಚಂದ ಮಾಡಿ ತಲೆ ಬೋಳ್ಸಿ ಹೊಕ್ಕಾರ ಅವ್ರು.
ನಾ ಏನ್ ನಮ್ಮ ಹೊಡಿತಾರೆ.
ಹಾಂ, ಅದ ನಮ್ಗೆ ಇಂಥವೆಲ್ಲ ಅಡ್ಡಾಡ್ತಲ್ಲ ನೋಡ್ತೀವಲ್ಲ, ಸಹಜವಾಗಿ ಇದ್ದಾರ ಬೇರೆ ಇರ್ತಾರ, ಇಂಥರ ಬೇರೆ ಇರ್ತಾರ.
ಅದು ರೊಕ್ಕ ಕಳ್ಕೊಂಡಾರ ಅವ್ರ ಮಕ್ಕಳೇ ಬೇರೆ ಇರುತ್ತೆ.
ಹಾಂ ಹಾಂ ಆಕಿ ಆ್ಯಕ್ಟಿಂಗ್ ಅಂತೇಳಿ ಪಸಂದ್ ಗೊತ್ತಾಗತೈತಿ ಮುಖದಾಗ ಆಕಿ ಮಾಡೋದಕ್ಕೆ.
ಹ್ಮ್.
ಹಿಂಗಾತ್ರಿ ಇವತ್ತು ಬ್ಯಾಡ ಇದು. ಒಂದ್ ವೇಳೆ ನಾವು ಏನೋ ಬಕ್ರ ಇದ್ರೆ ನಮ್ದು ಏನು ಮಾಡ್ತಿದ್ಲೇನ, ಮೋಸ್ಟ್ಲಿ ಆಕಿ ಈ ಥರ ಕಳ್ತನ ಮಾಡಂಗ ಇದ್ದಂಗೆ ಇದ್ಲಕ್ಕಿ ಅಲ್ಲಾರ, ಹಂಗೆ ಹಿಂಗೆ ಅಂದ್ಕೊಂಡು ಕಳ್ತನ ಮಾಡಂಗ ಇದ್ಲಕ್ಕಿ.
ಹಂಗ
ಮತ್ತು ಕೈಯಾಗ ಮೊಬೈಲ್ ಐತಿ, ಮೊಬೈಲ್ ಕಳ್ದೈತೆ ಅಂತಾಳ, ಫೋನ್ ಹಚ್ಚಕ್ಕಿಲ್ಲ ಅಂತಾಳ, ಕೈಯಾಗ ಇಷ್ಟು ದೊಡ್ಡ ಮೊಬೈಲ್ ಇಡ್ದ.
ಇದು ಹೋಗೈತೆ ಅಂತ, ಇಯರ್ಫೋನ್.
ಹಾಂ
ಇಯರ್ಫೋನ್ ಆಗೈತೆ ಅಂತ, ಪರ್ಸ್ ಐತೆ.
ಹಾಂ, ಪರ್ಸ್ ಹೋಗೈತಂತೆ. ಯಪ್ಪ, ಈ ಥರ ಆತ್ರಿ ಬೆಳಗ್ಗೆನ. ನಾವು ಒಂದೇ ಸ್ವಲ್ಪ ಹಾಂ, ಫೋನ್ ಚಾರ್ಜರ್ ಹೋಯ್ತಂತ.
ಫೋನ್ ಚಾರ್ಜರ್ ಆಗೈತೆ ಅಂತ.
ನಾವು ಸ್ವಲ್ಪ ಹುಷಾರಿಂದ ಇದು ಎಚ್ಚೆತ್ಕೊಳ್ದೇ ಇದ್ರೆ ಇವತ್ತು ಶಿಸ್ತು ಟೋಪಿ ಹಾಕೋತಿದ್ವಿ. <laughs> ನಮ್ಮಿಂದ ಜೊತೆನ ಹತ್ತಾಕಿದ್ಲಕ್ಕಿ ನಾವು.
ಇವ್ ನಮ್ಮ ಬರ್ಲಿಕ್ಕ ಮತ್ತೆ ಅಲ್ಲಿ ನಿಂದ್ರ ಅಲ್ಲೇ ಹತ್ತದ.
ಹಾಂ, ನಮ್ಮ ಬೆನ್ನ ಹತ್ತಾಕಿದ್ಲಕ್ಕಿ. ಈ ಥರ ಆತ್ರಿ ಇವತ್ತು. ಫಸ್ಟ್ ನೋಡಿ ಇಂಥದ್ದಾಗೈತಪ್ಪಿ ನಮ್ಗೆ. ನಾವು ಇಷ್ಟೆಲ್ಲ ಅಡ್ಡಾಡ್ತೀವಲ್ಲ, ಇಂಥವೆಲ್ಲೂ ಸಿಕ್ಕಿದ್ದಿಲ್ಲ ನಮ್ಗೆ.
ಹ್ಮ್. ಆದ್ರೆ ಡೇಂಜರ್ ಅದಾವ.
ಹ್ಞೂ, ಆಕಿ ಇರೋದ್ರ ಹೆಂಗಿದ್ಲು, ಹೆದರ್ಕ್ ಬರಂಗಿದ್ದಿದ್ದಿಲ್ಲ ಆಕಿ ಮುಖದಾಗ.
ಮಕಾನು ಒಂಥರನ ಐತೆ ಅದು.
ಹ್ಞೂ, ಒಂಥರಾನ ಇದ್ಲಕ್ಕಿ. ಆಮೇಲೆ ಆಕಿದು ಡ್ರೆಸ್ ಕೋಡ್ ನೋಡಿದಾಗ ಗೊತ್ತಾತ್ ನಾ. ಆಕಿ ಚಪ್ಪಲ್ಗೂ ಆಕಿ ಹಾಕೊಂಡು ಡ್ರೆಸ್ಸಿಗೂ ನೋಡೋಕೆ ಮತ್ತೆ ಎಷ್ಟು ಟಿಪ್ ಟಾಪ್ ಆಗಿದ್ಲಕ್ಕಿ. ಜೀನ್ಸ್ ಟಿ ಶರ್ಟ್ ಹಾಕೊಂಡ ಓದ್ದೇರಿಗೆ ಅನ್ನಂಗದ.
ಹ್ಮ್. ನೋಡಿ ಎಲ್ಲ. ಹ್ಮ್. ಹೆಂಗಿರ್ತಾರೆ ಹೇಳಕ್ಕಾಗಲ್ಲ ಜನ.
ಹಾಂ, ಹಿಂಗೆಲ್ಲ ಆತ್ರಿ ಇವತ್ತು.
ಅದು ಕೇಳಲಿ, ಕೇಳ ಕೇಳ ಕೇಳ್ತಾರೆ.
ಹ್ಞೂ,
ಹಿಂಗ್ ಮಾಡಿದ್ರೆ ಯಾರು ಇದು ಮಾಡ್ತಾರ?
ಹಂಗೆ ಮಾಡಿ ಇದು ಮಳ್ಳಂಗೆ ಮಾತಾಡಿ ಮೋಸ ಮಾಡಿ ಹೋಗ್ಬಿಟ್ಟಾರ ಅವ್ರು ಏನಾರ ಒಂದು ಬಕ್ರ ಮಾಡಿ. ಬಂತ್ರಿ ಗದಗ್ ಸ್ಟೇಷನ್. ಗದಗ್ ಬಂತು ತನು ಗದಗ. ಏ ಎಲ್ಲಿ ಎಲ್ಲಿ ಬಾಯ್ ಕೊಡ್ ಬಾಯ್.
ಎಲ್ಲಿ ಹೊಂಟಿಲ್ವ ನಗರ್ ನೋಡಕ್.
ಸ್ಟಾಪ್ ಆಗಲಿ ಇಳಿವಂತೆ ಹೋಗಿ. ಇಲ್ಲೇ ನೋಡಿ ಕಿಟಕಿಯಾಗ ಓಡ್ತಾನ ಅಲ್ಲೇ. ಯಾವ ಟ್ರೈನಿಂದ ಇಳ್ದೇನು, ಹತ್ತಕ್ಕೂ ಮುಂಚೆ ಯಾವಾಗ ಟ್ರೈನ್ ಹತ್ತೇನು ಹಂಗೆ. ಹೌದಲ್ಲ ಮನು? ಹೌದಲ್ಲ? ಟ್ರೈನ್ ಹತ್ತಕ್ಕೂ ಮುಂಚೆ ಟ್ರೈನ್ ಹತ್ತಕ್ಕೆ ಖುಷಿ ಅಲ್ಲ?
ಈಗ
ಹಾಂ, ಇಳಿಬೇಕು. ಬಂತು ಗದಗ್. ಇಲ್ಲಿ ಮಾಡಾಗೈತೆ ನೋಡಿ, ಇಲ್ಲಿ ಮಳಿ ಜೋರದಂಗೆ ಐತಿ.
ಇಲ್ಲಿ ಬರ್ತೀಗ.
ಏನಪ್ಪಾಜಿ
ಏನ್ ಅನ್ಕೊಂಡು ಇಲ್ಲಿ ಬರ್ತೀಗ?
ಇಲ್ಲೋ ಬರ್ತೈತೇನೋ? ಇಲ್ಲಿ ಬಿಡು, ನಾ ಏನೋ ಅನ್ಕೊಂಡಿಲ್ಲ. ಮಾಡಾಗೈತಿ, ಮಳಿ ಬರ್ತಂತಾನ ಅನ್ಕೊಂಡೀನಿ. ಏನು ಅನ್ಕೊಂಡಿ ಅಂತ. ಅಲ್ಲಿ ಮಾಡ ನೋಡಲ್ಲ, ಮೇಲೆ ಮೋಡ ನೋಡಲ್ಲ ಎಷ್ಟಾಗೈತಿ.
ಮತ್ತೆ ಮನೆ ಜೋರ್
ಬರುತ್ತೆ ಈಗ ಮಳಿ.
ಮನೆ ಜೋರ್ ಬರ್ತದೆ.
ಹ್ಞೂ,
ಎಲ್ಲ.
ಕೆಟ್ಟ ಬಿಡು ಒಂಬರಿ.
ಬಿಟ್ಟೋಗೋಣ.
ಕೆಟ್ಟ ಬಿಡು ಒಂಬರಿ.
ಏ ಇಲ್ಲೇ ಇಳಿಯಪ್ಪ, ಇಲ್ಲೇ ಕುಂದ್ರಪ್ಪ ನೀನು, ನಾವು ಇಳಿತೀವಿ. ಯಾಕ ಯಾಕ ಈ ಟ್ರೈನ್ ಜೊತೆ ಹೋಗಿ ಬಿಡ್ಲು ನೀ, ಇದು ಎಲ್ಲಿ ಹೋಗುತ್ತಲ್ಲಿ? ಇಲ್ ಬಿಡು, ಇಲ್ ಬಿಡು.
ಇದು ಎಲ್ಲ ಫ್ರೀ ಇದು, ಎಲ್ಲ ಎಲ್ಲರೂ ಹೋಗ.
ಯಾವ ಪ್ಲಾಟ್ಫಾರ್ಮ್ ಐತ್ಲೆ ಕಂದ? ಒಂದೈತೆ, ಎರಡು ಐತೆ? ಒಂದಕ್ಕೈತೆ,
ಇಲ್ಲ, ಯಾರು
ಎರಡಕ್ಕೈತೆ.
ಈ ಕಡೆ ಯಾರು?
ಗದಗ ಸ್ಟೇಷನ್ ಇಳ್ಕೊಂಡಿವ್ರಿ. ಥರ್ಡ್ ಸೆಕೆಂಡ್ ಪ್ಲಾಟ್ಫಾರ್ಮ್ ಬಂತ ಕಂದ. ಇದು ಥರ್ಡ್.
ಇದು ತೋಡು.
ಬಾ ಹೋಗಂಬಾ ಬಂಗಾರಿ ಬಾ.
ಮಮ್ ಸಾಕ.
ಅಲ್ಲಿ ಆ ಎಂಡಿಗೆ ಇಳ್ದೀವ್ರಿ ನಾವು. ಟ್ರೈನ್ ಆ ಎಂಡಿಗೆ ಇಳ್ದೀವಿ. ಅಲ್ಲಿಂದ ಇಲ್ಲಿಗೆ ಬಂದೀವಿ. ಬ್ರಿಡ್ಜ್ ಇಲ್ಲೇ ಐತಿ. ಅಲ್ಲಿಂದ ಇಲ್ಲಿವರೆಗೆ ನಡ್ಕೊತ ಬಂದ್ವಿ. ಅಲ್ಲೈತಿ ಬ್ರಿಡ್ಜ್. ಎಷ್ಟು ದೂರ ಐತೆ ನೋಡು.
ದೂರ ಇರ್ತಾರವ್ರು.
ಹಾಂ, ನಾವು ಇಳ್ದದ್ದು ಆ ತುದಿಗೆ, ಅದು ಇರೋದು ಈ ತುದಿಗೆ. ಇಲ್ಲಿಂದ ತಗೋಕ. ಇದು ಮೊನ್ನೆ ಸರಿ ಇರಲಿಲ್ಲ ನೋಡಪ್ಪಿ, ಹತ್ತೀವಿ ಅಂದ್ರೆ ಬ್ಯಾಡ ಅಂದಿದ್ರು ಅಲ್ಲ ಮನು. ಅಲ್ಲಿ ಅಲ್ಲಿ ಹೋಗಿ ನಡ್ಕೊಂತ ಅಲ್ಲಿ ಮುಟ್ಟಿ ಹಿಂಗೆ ನಡ್ಕೊಂಬಂದಿದ್ವಿ ಹೊಳ್ಳಿ. ಬ್ರಿಡ್ಜ್ ಈಗ ಚಾಲು ಮಾಡ್ಯಾರ.
ಲೆಫ್ಟ್ ಚಲೋ ಐತದ ಲೆಫ್ಟ್.
ಇಲ್ಲ ಲಿಫ್ಟ್ ಇಲ್ಲ ನೋಡಿನ, ಅವಾಗಿತ್ತು ಲಿಫ್ಟ್, ಈಗ ತೆಗ್ದಾರ ಅದನ್ನ.
ಏ ಅಲ್ಲೈತ್ ನೋಡು.
ಎಲ್ಲೈತ್ಲೆ ಮಂಗೆ?
ಏ ಅದು ಮೆಟ್ಲಿಂದ ಮೆಟ್ಲಿಂದ
ಹಾಂ,
ಮ್ಯಾಟ್ಲ ಮ್ಯಾಟ್ಲ.
ಮೆಟ್ಲಿಂದ ಹಂಗ ಮಷಿನ್.
ಎಕ್ಸ್ಲೇಟ್ರ್. ಹಾಂ, ಎಕ್ಸ್ಲೇಟ್ರ್ ಅಂತಾರೆ ಅದಕ್ಕೆ. ಚಲೋ ಆಗಿಲ್ಲ ಬೇಜದೇನ? ಚಲೋ ಆದಂಗೆ ಇಲ್ಲ. ನೋಡ್ಬೇಕು, ಅಲ್ಲೇ ಹೋಗಿ ಇಳಿದು ನೋಡ ಅಂತಡಿ. ಓಕೆ, ಆ ಕಡೆ ನೋಡ್ರಿ. ಮನೆ ಸರಿ ಬಂದಾಗ ಏನಿರಲಿಲ್ಲ, ಈ ಸರಿ ಬಂದಾಗ ಎಲ್ಲ ರೆಡಿ ಆಗ್ಯಾವು. ಎಕ್ಸ್ಲೇಟರ್ ಚಲೋ ಆಗೈತಿ, ಬ್ರಿಡ್ಜ್ ಚಲೋ ಐತಿ, ಎಲ್ಲ ಚಲೋ ಐತಿ, ಹೊಸಾದು ರೆಡಿ ಐತಿ, ಆಲ್ಮೋಸ್ಟ್ ಆಗೈತಿ ಎಲ್ಲ ಸ್ಟೇಷನ್. ಇವ್ನಿಗೆ ಅದೇ ಜಗಳರಿ ಈಗ ಮನುಗ, ಎಕ್ಸ್ಲೇಟರ್ ಬರೋಣ ಅಂತಂದ, ನಾ ಬ್ಯಾಡ ಅಂತ ಕರ್ಕೊಂಬಂದೀನಿ. ಇಲ್ಲಿ ಇವರು ಟಿಕೆಟ್ ಚೆಕರ್ ನಿಂತಿರ್ತಾರ ಹೊರಗೆ. ಮೊನ್ನೆ ಸರಿ ಬಂದಾಗ ಭಾರಿ ಆಗಿತ್ತು. ನಮ್ಮ ಗದಗರಿ, ನಮ್ಮ ಗದಗ.
ಅಣ್ಣಾರ ಇಲ್ಲೇ ಅದಾರ ತಡ್.
ಯಾಕದು ಬಾಯ್ ಹಿಡ್ದಿದ್ದು? ಹಾಂ,
ಹಿಡ್ಕೊಂಡ ಮುಂದೆ
ಏನಾಗೈತಿ?
ಕಣ್ ನೋಡು.
ಬಾಯಿ ಒಂದು.
ಬಾಯ್ ಒಣಗೈತೆ? ಇಟ್ಕಾಲೆ. ಹೂವಿನ ಕನಸಲ್ಲಿ
ಅವಂಗ ಕಂಪ್ಯೂಟರ್ ಕ್ಲಾಸಿಗೆ ಹಚ್ಕೊಂಡ್
ಇಲ್ಲೆಲ್ಲ ಭಾಳ ಸ್ವೀಟ್ ಮೆಮೊರಿ ಅದಾವ್ರಿ. ನಾ ಜಗ್ಗ ಅಡ್ಡಾಡ್ತಿದ್ದೆ ಮೇಯ್ನಾಗಿ ಈ ಸರ್ಕಲ್, ಇಲ್ಲಿಂದ ಈ ಕಡೆ ಎಲ್ಲ.
ಇಲ್ಲೊಂದು ಹೋಟೆಲ್ ಇತ್ರಿ, ತೆಗ್ದಾರ ಏನದ ನೇಸರ ಹೋಟೆಲ್. ಬಂತ್ರಿ ಗದಗ ಬಸ್ ಸ್ಟ್ಯಾಂಡ್, ಹಳೆ ಬಸ್ ಸ್ಟ್ಯಾಂಡ್. ಹೊಸದಾದ್ರೂ ಹೆಸರು ಮಾತ್ರ ಹಳೆ ಬಸ್ ಸ್ಟ್ಯಾಂಡ್ ಇದಕ್ಕೆ.
ಹಳೆ ಬಸ್ ಸ್ಟ್ಯಾಂಡ್.
ಹಾಂ, ಹೇಳಿಪ್ಪ ತನ, ಹುಷಾರಾಗಿ ಹೇಳಿ. ನಡಿಪ, ನೀ ಹೇಳಿ.